ಕೊಲೆ ಕೇಸ್ನಲ್ಲಿ ಬೇಲ್ ಪಡೆದು ಇಂದು ಬೆಳಗ್ಗಿನವರೆಗೂ ಬಿಂದಾಸಾಗಿದ್ದ ದರ್ಶನ್ಗೆ ಸುಪ್ರೀಂಕೋರ್ಟ್ ಶಾಕ್ ಕೊಟ್ಟಿದೆ. ಬೆಳಗ್ಗಿನಿಂದ ಊರೂರು ಸುತ್ತಿದ್ದ ದಾಸ ರಾತ್ರಿ ಆಗ್ತಿದ್ದಂತೆ ಜೈಲು ಪಾಲಾಗಿದ್ದಾರೆ. ಅಷ್ಟಕ್ಕೂ ದರ್ಶನ್ ಸೇರಿದ ಸೇರಿದಂತೆ ಏಳು ಆರೋಪಿಗಳ ಜಾಮೀನು ರದ್ದಾಗಿದ್ದು, ಐವರು ದರ್ಶನ್, Pavithra Gowda ಇಂದು ಮತ್ತೆ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾರೆ.
ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅನ್ನೋ ಒಂದು ವಿಚಾರವನ್ನ ಪುನರುಚ್ಚಾರ ಮಾಡಿ.
ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋ ಡೈಲಾಗ್ನಿಂದಲೇ ತನ್ನ ಪಟಾಲಂ ಮನಗೆದ್ದಿದ್ದ ದರ್ಶನ್ ಕೊಲೆ ಕೇಸ್ನಲ್ಲಿ ಎರಡನೇ ಆರೋಪಿಯಾಗಿದ್ರು ನೆಮ್ಮದಿಯಾಗಿದ್ದ. ಜೈಲೂಟ ಮಾಡಿ ಬಂದಿದ್ರು ಬೇಲ್ ಬಳಿಕ ಬಿಂದಾಸ್ ಆಗಿದ್ದ. Shooting, temple run, farm house ಅಂತ ಎಂಜಾಯ್ ಮಾಡ್ತಿದ್ದ. ವಿದೇಶಕ್ಕೂ ಹಾರಿ ಸುತ್ತಾಡಿ ಬಂದಿದ್ದ ಕಾಟೇರನಿಗೆ ಇಂದು ಸುಪ್ರೀಂ ಕೋರ್ಟ್ ಬಿಗ್ ಶಾಕ್ ಕೊಟ್ಟಿದೆ. ದರ್ಶನ್ ಜಾಮೀನು ರದ್ದು ಮಾಡಿದ ಸುಪ್ರೀಂ ಕೋರ್ಟ್. ಮನೆಯಲ್ಲೇ ದಾಸ ಅರೆಸ್ಟ್, ಮತ್ತೆ ಕಂಬಿ ಹಿಂದೆ ಸೇರಿದ ಕಾಟೇರ. ಕನಸ್ನಲ್ಲೂ ಎಣಿಸಿರ್ಲಿಲ್ಲ, ಹೀಗಾಗುತ್ತೆ ಅಂದುಕೊಂಡಿರ್ಲಿಲ್ಲ. ಹೀಗಾಗಿಯೇ ಇಂದು ಕೂಡ ರೆಡ್ ಜೀಪ್ ಹತ್ತಿದ್ದ ದಾಸ ಬಿಂದಾಸ್ ರೌಂಡ್ಸ್ ಹಾಕ್ತಿದ್ದ. ಹೀಗೆ ರೌಂಡ್ಸ್ ಹಾಕುವಾಗಲೇ ಶಾಕಿಂಗ್ ಸುದ್ದಿಯೇ ಕಿವಿಗೆ ಬಂದಪ್ಪಳಿಸಿತು. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ದ ದರ್ಶನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ ಮೂವತ್ತರಂದು ಹೈಕೋರ್ಟ್ನಿಂದ ಬೇಲ್ ಪಡೆದು ಬಳ್ಳಾರಿ ಜೈಲಿನಿಂದ ಹೊರಬಂದಿದ್ದ. ಇನ್ನೂರ ಎಂಬತ್ತೆಂಟು ದಿನಗಳಿಂದಲೂ ಜಾಮೀನಿನ ಮೇಲೆ ಹೊರಗಿದ್ದ ಭೂಪತಿಯ ಜಾಮೀನು ಇಂದು ರದ್ದಾಗಿದೆ. ವಿಚಾರಣೆ ವೇಳೆಯೇ ಹೈಕೋರ್ಟ್ ತೀರ್ಪಿನ ಬಗ್ಗೆ ಕೆಂಡ ಕಾರಿದ್ದ ಸುಪ್ರೀಂ ಕೋರ್ಟ್ ಇವತ್ತು ದರ್ಶನ್, ಗೆಳತಿ Pavithra Gowda ಸೇರಿದಂತೆ ಏಳು ಆರೋಪಿಗಳ ಜಾಮೀನು ರದ್ದುಗೊಳಿಸಿದೆ. ಅಷ್ಟೇ ಅಲ್ಲ, ತಕ್ಷಣ ಬಂಧಿಸಿ ಜೈಲುಗಟ್ಟುವಂತೆ ಸೂಚಿಸಿತು.
ಪ್ರಕರಣ ನಡೆದ ಆರು ತಿಂಗಳಿನಲ್ಲೇ ಸಹ ಎಲ್ಲ ಆರೋಪಿಗಳು ಜಾಮೀನು ಪಡೆದು ಹೊರಗೆ ಬಂದರು. ಇದು ಒಂದು ರೀತಿಯಲ್ಲಿ ಸಮಾಜದಲ್ಲಿ ಏನೋ ಒಂದು ಸಂದೇಶ ಏನಪ್ಪ ಅಂದ್ರೆ, ನೀವು ಸಮಾಜದಲ್ಲಿ ಪ್ರಭಾವಿ ವ್ಯಕ್ತಿಗಳಾಗ್ಬಿಟ್ರೆ, ಶ್ರೀಮಂತರಾಗ್ಬಿಟ್ರೆ ನೀವು ಯಾವ ಕೃತ್ಯ ಮಾಡಿದರೂ ಸಹ ತಾವು ಹೊರಗೆ ಬರ್ಬೋದು ಅನ್ನೋ ರೀತಿಯಲ್ಲಿ ಒಂದು ಏನೋ ಒಂದು ಕಲ್ಪನೆ ಒಂದು ಬಿಂಬಿಸ್ತಾ ಇತ್ತು. ಬಟ್ ಅದಕ್ಕೆಲ್ಲ ಈಗ ಸುಪ್ರೀಂ ಕೋರ್ಟ್ನ ತೀರ್ಪು ತೆರೆ ಎಳೆದಿದೆ. ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅನ್ನೋ ಒಂದು ವಿಚಾರವನ್ನ ಪುನರುಚ್ಚಾರ ಮಾಡಿದೆ.
ಪರಪ್ಪನ ಅಗ್ರಹಾರ ಜೈಲು ಸೇರಿದ ದರ್ಶನ್. ಸುಪ್ರೀಂ ಕೋರ್ಟ್ ಆದೇಶ ತಮ್ಮ ಕೈಗೆ ಸಿಕ್ತಿದ್ದಂತೆ ಅಲರ್ಟ್ ಆದ ಪೊಲೀಸರು ಬೆಂಗಳೂರಿನ ಹೊಸಕೆರೆಹಳ್ಳಿಯಲ್ಲಿರೋ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ನಿವಾಸದಲ್ಲೇ ದರ್ಶನ್ ಅನ್ನ ಬಂಧಿಸಿದ್ರು. ಅಲ್ಲಿಂದಲೇ ಪೊಲೀಸ್ ಜೀಪ್ ಹತ್ತಿಸಿಕೊಂಡ ಖಾಕಿ ಪಡೆ ನೇರ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆ ಕರ್ಕೊಂಡು ಹೋಗಿದ್ರು. ಅಲ್ಲಿ ವೈದ್ಯಕೀಯ ತಪಾಸಣೆ ಬಳಿಕ ಕೋರಮಂಗಲದಲ್ಲಿರೋ ಜಡ್ಜ್ ನಿವಾಸದಲ್ಲಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ರು. ವಿಚಾರಣೆ ನಡೆಸಿದ ಸಿಸಿಎಚ್ ಅರವತ್ನಾಲ್ಕರ ಜಡ್ಜ್ ಈರಪ್ಪಣ್ಣ ಪವಡಿ ನಾಯ್ಕ್ ದರ್ಶನ್ ಸೇರಿದಂತೆ ಐವರು ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೊಪ್ಪಿಸಿದ್ದಾರೆ. ಹೀಗಾಗಿ ಐವರನ್ನು ಪೊಲೀಸ್ ವಾಹನದಲ್ಲಿ ಪರಪ್ಪನ ಅಗ್ರಹಾರ ಜೈಲಿಗೆ ಕರೆದೊಯ್ಯಲಾಯಿತು. ಇನ್ನು ಚಿತ್ರದುರ್ಗದಲ್ಲಿ ಬಂಧನವಾಗಿರೋ ಇಬ್ಬರು ಆರೋಪಿಗಳನ್ನ ನಾಳೆ ಕೋರ್ಟ್ ಮುಂದೆ ಹಾಜರುಪಡಿಸಲಾಗುತ್ತೆ.
ಜೈಲಿನ ರಾಜಾತಿಥ್ಯವೇ ದರ್ಶನ್ಗೆ ಮುಳುವು. ಕಾನೂನಿನ ಮುಂದೆ ಯಾರೂ ದೊಡ್ಡವರಲ್ಲ ಎಂದ ಸುಪ್ರೀಂ ಕೋರ್ಟ್. ಕೊಲೆ ಕೇಸ್ನಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರಿದ ದರ್ಶನ್ ಜೈಲಿನಲ್ಲೂ ಬಿಂದಾಸಾಗಿದ್ದ. ರೌಡಿ ಶೀಟರ್ಗಳ ಜೊತೆ ಕುಳಿತು ಸಿಗರೆಟ್ ಸೇದ್ತಾ ಕೂತಿರೋ ಫೋಟೋ ವೈರಲ್ ಆಗಿತ್ತು. ಜೈಲಿನಲ್ಲೇ ರೆಸಾರ್ಟ್ನಂತೆ ಎಂಜಾಯ್ ಮಾಡಿದ್ದ. ಅಷ್ಟೇ ಅಲ್ಲ, ರೌಡಿ ಶೀಟರ್ಗೆ ವಿಡಿಯೋ ಕಾಲ್ ಕೂಡ ಮಾಡಿದ್ದ. ಈ ಎಲ್ಲ ಅಂಶಗಳನ್ನ ಗಮನಿಸಿದ ಸುಪ್ರೀಂ ಕೋರ್ಟ್ ದರ್ಶನ್ ಜಾಮೀನನ್ನ ರದ್ದು ಮಾಡಿದೆ. ಅಷ್ಟಕ್ಕೂ ಕೋರ್ಟ್ ತೀರ್ಪಿನ ಹೈಲೈಟ್ಸ್ ಏನು ಅಂತ ನೋಡೋದಾದ್ರೆ,
ಎ ಟು ದರ್ಶನ್ ಸಾಮಾನ್ಯ ಕೈದಿಯಲ್ಲ, ಸೆಲೆಬ್ರಿಟಿ ಸ್ಟೇಟಸ್ ಅನ್ನ ಎಂಜಾಯ್ ಮಾಡುತ್ತಿದ್ದಾನೆ. ಅಭಿಮಾನಿಗಳ ಸಮೂಹ, ರಾಜಕೀಯ ಪ್ರಭಾವ, ಹಣದ ಬಲ ಅವನ ಹಿಂದಿದೆ. ಜೈಲಿನಲ್ಲಿ ವಿಐಪಿ ಟ್ರೀಟ್ಮೆಂಟ್ ನೀಡಲಾಗಿದೆ. ದರ್ಶನ್ ಜೈಲಿನ ನಿಯಮಗಳನ್ನೂ ಉಲ್ಲಂಘಿಸಿದ್ದಾನೆ. ಇದು ಆತ ಜೈಲಿನಲ್ಲೂ ವ್ಯವಸ್ಥೆ ಮೀರಬಲ್ಲ ಎಂಬುದಕ್ಕೆ ಸಾಕ್ಷಿಯಾಗಿದೆ. ಜೈಲಿನಲ್ಲೇ ದರ್ಶನ್ ಹೀಗೆ ಮಾಡಿರುವಾಗ ಹೊರಗೆ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರದಿರಲು ಸಾಧ್ಯವೇ? ಸಾಕ್ಷ್ಯನಾಶದ ಬೆದರಿಕೆ ನೈಜವಾಗಿ ಸಾಧ್ಯವಿದೆ. ಹೀಗಾಗಿ ಜಾಮೀನಿಗೆ ಅನರ್ಹರನ್ನಾಗಿಸಿದೆ. ಹೈಕೋರ್ಟ್ ಆದೇಶ ವಿವೇಚನಾರಹಿತ, ದೋಷಪೂರಿತ. ಹೀಗಾಗಿ ಜಾಮೀನು ಊರ್ಜಿತವಲ್ಲ. ಹೈಕೋರ್ಟ್ ಸಾಕ್ಷಿಗಳ ಹೇಳಿಕೆಗಳ ಬಗ್ಗೆ ಆಳವಾದ ವಿಮರ್ಶೆ ಮಾಡಿದೆ. ಸಾಕ್ಷಿಗಳ ಮೌಲ್ಯಮಾಪನ ಸೆಷನ್ಸ್ ಕೋರ್ಟ್ಗೆ ಮಾತ್ರ ಅಧಿಕಾರವಿದೆ. ಜಾಮೀನು ನೀಡಿರುವುದರಿಂದ ಸಾಕ್ಷ್ಯ ವಿಚಾರಣೆ ಹಳಿತಪ್ಪಬಹುದು. ಜಾಮೀನು ನೀಡಿದರೆ ನ್ಯಾಯದಾನಕ್ಕೆ ಬೆದರಿಕೆ ಆಗಬಹುದು. ಸಂವಿಧಾನದ ಆರ್ಟಿಕಲ್ ಹದಿನಾಲ್ಕು ಎಲ್ಲರಿಗೂ ಸಮಾನ ನ್ಯಾಯದ ಬಗ್ಗೆ ತಿಳಿಸುತ್ತೆ. ಖ್ಯಾತಿ, ಅಧಿಕಾರ, ಸವಲತ್ತುಗಳೇನೇ ಇದ್ರೂ ಕಾನೂನಿನ ಮುಂದೆ ಸಮಾನರು.
ಕಾನೂನಿನ ಮುಂದೆ ಯಾರೂ ದೊಡ್ಡವರಲ್ಲ, ಸಣ್ಣವರಲ್ಲ, ಎಲ್ಲರೂ ಸಮಾನರು ಎಂದ ಕೋರ್ಟ್ ಜೈಲಿನಲ್ಲಿ ರಾಜಾತಿಥ್ಯ ನೀಡಿದ್ದ ಬಗ್ಗೆನೂ ಕೆಂಡ ಕಾರಿದೆ. ಅಷ್ಟೇ ಅಲ್ಲ, ಬೇಗ ವಿಚಾರಣೆ ಮುಗಿಸಿ ಅಂತನೂ ಸೆಷನ್ಸ್ ಕೋರ್ಟ್ಗೆ ಸೂಚಿಸಿದೆ. ಇದು ಲ್ಯಾಂಡ್ ಮಾರ್ಕ್ ತೀರ್ಪು ಎಂದ ಸುಪ್ರೀಂ ಕೋರ್ಟ್. ಜೈಲಧಿಕಾರಿಗಳಿಗೂ ಖಡಕ್ ವಾರ್ನಿಂಗ್. ಜೈಲಿನಲ್ಲಿ ಐಷಾರಾಮಿ ಸವಲತ್ತು ನೀಡಿದ್ದ ಜೈಲಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕಿತ್ತು ಎಂದ ಕೋರ್ಟ್ ಇದು ಲ್ಯಾಂಡ್ ಮಾರ್ಕ್ ತೀರ್ಪು ಅಂದಿದೆ. ಇನ್ನು ಮುಂದೆ ಯಾವುದೇ ಫೋಟೋ ಕಂಡು ಬಂದ್ರೆ ಆರೋಪಿ ಜೈಲಿನ ಲಾನ್ನಲ್ಲಿ ಕುಳಿತು ಸಿಗರೇಟ್ ಸೇದಿದ್ರೆ ಜೈಲಧಿಕಾರಿಗಳ ವಿರುದ್ಧವೇ ಕ್ರಮ ಆಗುತ್ತೆ ಅಂತ ಎಚ್ಚರಿಕೆ ಕೊಟ್ಟಿದೆ. ಅಷ್ಟೇ ಅಲ್ಲ, ಈ ತೀರ್ಪಿನ ಪ್ರತಿ ಎಲ್ಲ ಹೈಕೋರ್ಟ್ಗಳಿಗೆ, ಎಲ್ಲ ಜೈಲುಗಳಿಗೂ ಕಳಿಸಲು ಸೂಚಿಸಿದೆ. ಇನ್ಮೇಲೆ ಜೈಲಧಿಕಾರಿಗಳು ಎಚ್ಚರಿಕೆ ವಹಿಸ್ತಾರೆ ಅಂತ ಗೃಹ ಸಚಿವರು ಹೇಳಿದ್ದಾರೆ.
ಅದನ್ನೆಲ್ಲ ನಾವು ಈಗ ನಮ್ಮ ಡಿ ಜಿ ಪ್ರಿಸನ್ಸ್ ಅವರಿಗೆ ಸೂಚನೆಗಳು ಬಂದಿರುತ್ತೆ. ಕೋರ್ಟಿನ ಈ ರೀತಿ ಕೋರ್ಟ್ನಲ್ಲಿ ಅಬ್ಸರ್ವೇಷನ್ ಮಾಡಿದ್ದಾರೆ ಅಂತಂದಾಗ ಅವರು ಕೂಡ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕಾಗುತ್ತೆ.
ಹೀಗೆ ಹೈಕೋರ್ಟ್ ಜೈಲಧಿಕಾರಿಗಳಿಗೆ ಚಾಟಿ ಬೀಸಿರೋ ಸುಪ್ರೀಂ ಕೋರ್ಟ್ ದರ್ಶನ್ ಸೇರಿದಂತೆ ಏಳು ಆರೋಪಿಗಳ ಜಾಮೀನು ರದ್ದು ಮಾಡಿದೆ. ಹಿಂದೆ ಬೆಂಗಳೂರು ಹಾಗೂ ಬಳ್ಳಾರಿಯಲ್ಲಿ ಹಲವು ಸವಲತ್ತು ಪಡೆದಿದ್ದ ಕೊಲೆ ಆರೋಪಿ ಇನ್ಮೇಲೆ ಜೈಲಿನ ನಿಯಮಗಳಿಗೆ ದಾಸನಾಗಿರಬೇಕಿದೆ. ದೆಹಲಿಯಿಂದ ಮಹೇಶ್ ಜೊತೆ ರಮೇಶ್, ಟಿವಿ ನೈನ್, ಬೆಂಗಳೂರು.